1777 ಎಕರೆ ಭೂಮಿಯನ್ನು ನಾವು ಅಕ್ವೈರ್ ಮಾಡೋದಕ್ಕೆ ನಿರ್ಣಯಿಸಲಾಗಿತ್ತು. ರೈತರ ಪ್ರತಿಭಟನೆ ಹಾಗೂ ಸರ್ಕಾರದ ಜೊತೆಗೆ ಅವರ ಸಮಾಲೋಚನೆ, ಅವರು ಮುಂದಿಟ್ಟ ಬೇಡಿಕೆಗಳು, ಇವೆಲ್ಲದರ ಹಿನ್ನೆಲೆಯೊಳಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ 13 ಗ್ರಾಮಗಳಲ್ಲಿ ಒಟ್ಟು 1777 ಎಕರೆ ಹಾಗೂ 2.5 ಗುಂಟೆ ಭೂಮಿಯನ್ನು ಭೂ ಸ್ವಾಧೀನ ಪ್ರಕ್ರಿಯೆಗಳಿಂದ ಕೈ ಬಿಡೋದಕ್ಕೆ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಕಾಯ್ದೆ ಕಲಂ ನಂಬರ್ 4ರಡಿಯಲ್ಲಿ ಅಧಿಸೂಚನೆ ಹೊರಡಿಸಿದ್ದೇನಿತ್ತಲ್ಲ, ಅದನ್ನು ಕೈ ಬಿಡೋದಕ್ಕೆ ರಾಜ್ಯ ಸಚಿವ ಸಂಪುಟ ಇವತ್ತು ಒಪ್ಪಿಗೆಯನ್ನು ನೀಡಿದೆ.
ಮುಂದೆ ಏನು ಮಾಡಿದೆ ಸರ್ ಅದನ್ನು? ಕೈ ಬಿಡೋದಾಯ್ತು, ಮತ್ತೆ ಅದೇನು ಬೇರೆ ಹೆಚ್ಚುವರಿ ಏನೋ ಪ್ರಸ್ತಾಪ ಇತ್ತು ಆ ಭೂಮಿ ವಿಚಾರವಾಗಿ?
ಮುಂದೆ
ಮತ್ತೇನು ಫರ್ದರ್ ಇಲ್ಲ, ಅಷ್ಟೇ ಕೈ ಬಿಡೋ ತೀರ್ಮಾನ ಆಯ್ತು.
ಇಲ್ಲ, ಇದನ್ನು ಇವತ್ತು ಕೈ ಬಿಡೋ ತೀರ್ಮಾನ ಮಾತ್ರ.
ಗ್ರೀನ್ ಬೆಲ್ಟ್ ಆಗಿ ಮುಂದುವರಿಸಬೇಕು ಆ ಥರದ್ದು.
Whatever is the position, that continues. Hebbal ಜಂಕ್ಷನ್ನಿಂದ.